ಅವನಿಗೇನ್ ಕೇಳತ್ರಿ? ನೀವ್ ಇಷ್ಟ್ ಹೇಳಿದ್ರ ಬಿ ಇಷ್ಟ್ ಬೈದ್ರ ಬಿ ಗಪ್ ಕೂತಾರಂದ್ರ ಅವನೇ ತಪ್ಪ ಮಾಡ್ಯಾನ ಗೊತ್ತಾಲತ್ತಲ್ರಿ ಇಲ್ಲಿ. ಅಷ್ಟ್ ಹೊಡದ್ರ ಬಿ ಅಷ್ಟ್ ಬಡದ್ರ ಬಿ ನನ್ ಗಂಡ ಬೇಕಂತ ನಾನೇ ಬಂದೀನ್ರಿ. ಬಟ್ ಹಿಂಗ್ ಮಾಡ್ತಾನ ನಾ ಅನ್ಕೊಂತಿತ್ತಿಲ್ರಿ. ನೀನ್ ಗೌಡ್ತಿನೇ ಬೇಕಲ್ಲ, ಗೌಡ್ತಿ ಸಂಗಟ ಚೆನ್ನಾಗಿರು, ನಾ ಹೋಗ್ತೀನಿ. ಸತ್ರ ಬಿ ನೀನ್ ಓತಿ ನೋಡಲ್ಲ.
ಸೌಂದರ್ಯ.
ಮಲ್ಯ.
ಬಿಡ್ರಿ ಗೌಡ್ಸೇನರದ, ನನ್ನ ಹೆಂಡತಿ ಈಗ ಜಗಳ ಮತ್ತೆ ಕರ್ಕೊಂಡ್ ಹೋದ್ನಾರ ಬರಂಗಿಲ್ರಿ ಈ ಸತ್ಯ, ಬಿಡ್ರಿ ಕರ್ಕೊಂಡ್ ಬರ್ತೀನಿ.
ಮಲ್ಯ, ಸುಮ್ಮಿರು, ಆಗಿದ್ದೆಲ್ಲ ಒಳ್ಳೇದಕ್ಕ. ಅಕ್ಕಿ ಹಾಕ್ಬೇಕು ನಮ್ಮಿಬ್ಬರ ನಡ್ಬರ್ಕ ಕಬಾಬ್ ಮೇ ಹಡ್ಡಿ ಅಕ್ಕಿ. ಅಕ್ಕಿ ಇಲ್ಲಂದ್ರ ನಾವಿಬ್ರು ಆರಾಮ್ ಇರ್ಬೋದ. ನಾ ಎಲ್ಲಾ ವಿಚಾರ ಮಾಡೇ ಇದನ್ನೆಲ್ಲಾ ಮಾಡಿರ್ತೀನಿ, ನೀ ಸುಮ್ ಇರುದ್ ಕಲಿ.
ಹಂಗಲ್ರಿ ಗೌಡ್ಸೇನ, ಆಕಿ ನನ್ನ ಹೆಂಡ್ತಿ ಅದಾಳ, ಈಕಿನ್ ಕರ್ಕೊಂಡ್ ಬರ್ತೀನಿ ಬಿಡ್ರಿ. ನಮ್ಮ ಮಾವನವ್ರು ಎಲ್ಲ ಹೇಳಿ ಕಳ್ಸ್ಯಾರ, ಮತ್ತೆ ಕುಡಿದ್ರುನು ಇದು ಮಾಡ್ಯಾರು, ನನ್ನಿಂದನ ಕಳ್ಸ್ಯಾರ. ಮತ್ತೆ ನನಗ ನಾನಾ ಕಲ್ಲಾಕ್ಯಂದಂಗ ಆತ್ರಿ ನನ್ ಸಂಸಾರಕ್ಕ.
ಮಲ್ಯ, ನಿನ್ ಹೆಂಡ್ತಿ ಇರ್ಲಾರ್ದಾಗ ನಾವಿಬ್ರು ಎಷ್ಟ್ ಚಂದ ಇದ್ವಿ. ಆದ್ರ ನಿನ್ ಹೆಂಡ್ತಿ ಬಂದಾಗಿಂದ ನಮ್ಮಿಬ್ಬರ ನಡ್ಬರ್ಕ ಬೆಂಕಿ ಹತ್ತೈತಿ. ಈಗ ಅಕ್ಕಿ ಹೋಗಾಳ, ನಾವಿಬ್ರು ಮತ್ತ ಮೊದ್ಲಿನಂಗೆ ಇರ್ತೀವಿ. ನೀನು ಟೆನ್ಷನ್ ಮಾಡ್ಕೋಬೇಡ, ನಾವಿಬ್ರು ಆರಾಮ ಇರ್ತೀವಿ.
ಓದ್ಲನು ಮಲ್ಯನೇ ಅಂತೆ. ಅಲ್ಲ, ಇವನು ಕೆಲ್ಸ ಕೆಟ್ಟ ಬಿಡಪ್ಪ ಇದು. ನಾನು ಎಂತ ಚಂದ ಬೆಂಕಿ ಹಚ್ಚಿದ್ನೆ, ಆದ್ರೆ ಈ ಮಲ್ಯನ ಹೆಂಡ್ತಿ ಗೌಡ್ಸೇನಿಗೆ ಬ್ಯಾರೆ ಮಾಡ್ತಾಳ. ನಾ ಗೌಡ್ಸೇನ್ ಜೊತೆಗೆ ಆರಾಮ್ ಸೆಟ್ಲ್ ಆಗ್ಬೇಕಂತ ಮಾಡಿದ್ನೆ. ಆದ್ರೆ ಏನ್ ಮಾಡೋದು, ಗೌಡ್ಸೇನ ಊಟ ಹೇಳ್ಕೇಸಿ ಹೆಂಗನ ಮಾಡಿ ಮಲ್ಯನ ಹೆಂಡ್ತಿನ ಕಳಿಸ್ಬಿಟ್ಲಲ್ಲಪ್ಪ ತವ್ರ ಮನೆಗೆ. ಆದ್ರೆ ಈ ನನ್ ಮಗ ಗೌಡ್ಸೇನ್ ಬುಡಂಗ್ ಕಾಣವಲ್ಲ. ಹೆಂಗನ ಮಾಡಿ ಒಂದಲ್ಲ ಒಂದ್ಸತಿ ಕಬ್ನ್ಯಾಗ ಗೌಡ್ಸೇನ್ ಹಾಕ್ಯಂಡ್ ಬಿದ್ದ ಬಿಟ್ ನಾನು.
ಗೌಡ್ಸೇನಾರ, ನಿಮ್ಗ್ ಗೊತ್ತಾಗಲ್ರಿ, ನನ್ನ ಹೆಂಡ್ತಿ ಏನಾರ ತನ್ನ ತವ್ರ ಮನಿಗ್ ಹೋದ್ಲಂದ್ರ ತಮ್ಮಪ್ಪ ತಮ್ಮ ಗೆಳಗೇರಿ ಸೀದಾ ಜಗಳಕ್ಕ ನಮ್ಮ ಮನಿಗೆ ಎಲ್ಲ ಕರ್ಕೊಂಬಂದ್ ಬಿಡ್ತಾಳ್ರಿ. ಮೊದಲ ನಂದ್ ಅರ್ಧ ಹನ್ನೆರಡ್ ಆಗಿ ಹೋಯ್ತ್ರಿ ಸಂಸಾರ. ಇದ್ರ ಸುಮ್ನೆ ನನ್ನ ಹೆಂಡ್ತಿನ ಇಲ್ಲೇ ಕರ್ಕೊಂಡ್ ಬರ್ತಿದ್ನಿಲ್ರಿ ನಾವು.
ಹೌದ್ ಮಲ್ಯ, ನಿನ್ ಹೆಂಡ್ತಿ ತವ್ರ ಮನಿಗ್ ಹೋಗ್ಬಾರ್ದ, ಕರ್ಕೊಂಬಾ. ಆದ್ರ ಆಕಿ ನಿನ್ನ ಮನ್ಯಾಗೂ ಇರ್ಬಾರ್ದ.
ತವ್ರ ಮನಿಗೆ ಹೋಗ್ಬಾರ್ದು, ನನ್ನ ಮನ್ಯಾಗ ಇರ್ಬಾರ್ದು ಅಂದ್ರ ಗೌಡ್ಸೇನಾರ ಏನ್ ಮಾತಾಡಕತ್ತೀರಿ ನೀವು?
ಐತ್ಯೋ ಮಲ್ಯ, ಒಂದು ಉಪಾಯ ಐತಿ. ಅಕ್ಕಿ ತವ್ರ ಮನ್ಯಾಗೂ ಇರಂಗಿಲ್ಲ, ಈಗ ಗಂಡನ ಮನ್ಯಾಗೂ ಇರಂಗಿಲ್ಲ, ಮತ್ತ ಯಾರಿಗೂ ಸಂಶಯನೂ ಬರಂಗಿಲ್ಲ. ಏನ್ ಹೇಳ, ನಾವಿಬ್ರು ಸೇರಿ ಅಕ್ಕಿನ ಕತ್ತಿನ ಮುಗಿಸ್ಬಿಡುನು.
ಗೌಡ್ಸೇನಾರ, ನನ್ನ ಹೆಂಡ್ತಿನ ಸಹಾಯ ಹೊಡಿದ್ರಿ?
ಹೌದು, ಯಾಕ್ ಹೇಳತ್ತೀನಂದ್ರೆ ಆಕಿ ಕಣ್ಣಾರೆ ಈಗೆಲ್ಲಾ ನೋಡಾಳ, ಸುಮ್ಮಿರ್ತಾನ? ನಾವ್ ಎಟ್ಟೆ ಬಾಯಿ ಮುಚ್ಚಕ್ ಹೋದ್ರುನು ಸುಮ್ಮಿರಂಗಿಲ್ಲ. ಹೋಗಿ ಎಲ್ಲಾ ಕಡೆ ಹೇಳಾಕಿನ, ಎಲ್ಲಾ ಕಡೆ ಪಬ್ಲಿಕ್ ಆಯ್ತಂದ್ರ ಮತ್ತ ನಾವ್ ಇರುದಕ್ಕ ತೊಂದ್ರೆ ಆಗ್ತೈತೋ. ಅದಕ್ಕೆ ನಾವಿಬ್ರು ಆರಾಮ್ ಇರ್ಬೇಕಂದ್ರ ಆಕಿನ ಪರ್ಮನೆಂಟ್ ಆಗಿ ಮುಗಿಸ್ಬೇಕ.
ಗೌಡ್ಸೇನರ, ನನಗೆ ಯಾಕೋ ಇದು ಸರಿ ಅನ್ಸವಲ್ರಿ.
ಇಲ್ಲ, ಇದೇ ಸರಿಯಾದ ಉಪಾಯ ಐತಿ. ನನ್ ಮಾತ್ ಕೇಳ, ನಾ ಹೇಳ್ದಂಗ್ ಮಾಡ, ಎಲ್ಲಾ ಬರೋಬ್ಬರಿ ಆಕೈತಿ.
ಇವನು ಸುಳ್ಯ ಮಗನಿಗೆ ಸಂಡಾಸ ಗೊತ್ತಿಲ್ಲ ಗೊತ್ತಿಲ್ಲ ಹಂಗ ಗುದ್ದುತ್ತ. ಹೊರಗ್ ಬಿದ್ದ ಮೇಲೆ ಅವಾಗ ಮನುಷ್ಯಗೆ ಸಮಾಧಾನ ಆಗುತ್ತ, ಅಲ್ಲಿ ತನಕ ಸಮಾಧಾನ ಆಗೋದಲ್ಲ. ಎಲ್ಲ ಇವನು ಇವರ ಆಮ್ಯಾಲ ಊರಾಗ ಗೌಡಂದು ಏನು ವಿಚಾರ ನಡೆದೈತಿ ಇವು ಕೇಳಿದ್ರೆ ಗೊತ್ತಾಗುತ್ತ, ಅಲ್ಲಿ ತನಕ ಗೊತ್ತಾಗಲ್ಲ. ಯಾಕಂದ್ರ ಗೌಡನ್ ಕೈಯಾಗ ಈ ರಾಮೆ ಕೆಲಸ ಮಾಡ್ತಾನ. ಬರಕ ಬರ್ಲಿ.
ಅಲ್ಲ ಇವನು ಇವನ್ ಯಾಕೆ ಬಂದಪ್ಪ ಇಲ್ಲಿ? ಇಡೀ ಗಂಟು ಬಿದ್ದಂಗೆ ನಮಗೊಂದು ಶನಿ ಹೆಗ್ಲಿಗೆ ಈ ಸ್ವಾಮಗ ಊರಾಗೆಲ್ಲ ಅಚ್ಚವ್ ಚುಚ್ಚವ್ ಮುಗ್ದವೇ ಮಾಡ್ಯಾವ. ಗೌಡ್ನ ವಿಷಯ ಕೇಳಕ್ಕೆ ನಿಂತಿದ್ದಂಗೆ ಇದ್ದಾನೆ. ಕೇಳ್ತಡಿ ಸ್ವಾಮ ಮಾಡಿದ್ರು ಬರ್.
ಅಲ್ಲಲ್ಲೇ ರಾಮ್ಯ, ನಿಮ್ ಗೌಡ ವಿಷಯ ಇಡೀ ಊರ್ ತುಂಬ ಪ್ರಚಾರ ಆಗಿತ್ತಲ್ಲ.
ಏನು ವಿಷಯ ಪ್ರಚಾರ ಆಗೈತೆ ಶೆಟ್ಟಿ?
ಅದಲ್ಲೇ ನಿಮ್ಮ ಗೌಡ ಹೆಂಡತಿ ಜೋಡಿ ಆ ಮಲ್ಯ ಅದನಂತಲ್ಲ.
ಈಗ ಊರ್ ತುಂಬ ಅಚ್ಚವ್ ಚುಚ್ಚವ್ ಎಲ್ಲ ಮುಗ್ದು ಒಂದ್ ನೀನು, ಅದಕ್ಕ ಗೌಡ್ನ ವಿಷಯಕ್ಕೆ ಬಂದಿದ್ ಮಗನ ನೀನ್.
ಏನ್ ಲಜ್ಗಿಡಿ ಸುಳ್ಯಮ್ಕದ್ರಲ್ಲೇ ರಾಮ್ಯ ನೀನು ನಿಮ್ ಗೌಡ?
ಯಾಕೋ ಶೆಟ್ಟಿ?
ಯಾಕಂದ್ರ ನಿಮ್ ಗೌಡ ಆದಂಗ ನನ್ಗೇನತ್ತಂದ್ರ ಆ ಮಲ್ಯಾಗ ಅಲ್ಯಾಗ ಉಳಿಸಾಡಿ ಕಡ್ಬಿಡ್ತಿದ್ದೆ.
ಶೆಟ್ಟಿ ಬಾಯ್ಲಿ, ನಿನ್ನ ಹೆಂಡತಿ ಓಡಿ ಹೋಗಿ 2 ವರ್ಷ ಆತಲ್ಲ, ಒಳ್ಳೆ ಬಂದ್ಲ ನನ್ನ ಮಗನ?
ಏನ್ಲೇ? ಆಹಾ.
ಹೋಗಲೇ ಮೊದ್ಲ ಅವ್ನ್ ನೋಡಿ ಕಡಿ ಕಡಿ, ಇವನ್ನೇನ್ ಕಡಿತಿದಿ? ಬಂದ್ಬಿಡತಾನ ಮಂದಿ ಅದ್ರಾಗ ಲಟ್ಟಾಡ್ಸಾಕ.
ಇಲ್ಲೇ ಬೆರ್ಕಿ ರಾಮ್ಯ, ಹೋಗ್ಲೇ ಹೋಗ, ಒಂದಿಲ್ಲ ಒಂದಿನ ಐತ್ ನಿನಗ.
ದೇವ್ರೆ, ನನ್ನ ಗಂಡ ಅಷ್ಟು ಹೊಡೆದ್ರು ಬಡದ್ರು ಬಿ ನನ್ನ ಗಂಡನಂತೆ ನನ್ನ ಗಂಡ ಬೇಕಂತ ನಾ ಬಂದಿದ. ಕಡಿವ ಗೌಡ್ತಿ ನನ್ನ ಗಂಡಗ ತನ್ನಂತೆ ಮಾಡ್ಕೊಂಡು ನನ್ನ ಗಂಡಕ್ಕೆ ಬಿಡಂಗ್ ಮಾಡಪ್ಪ, ನನ್ನಂತೆ ಮಾಡಂಗ್ ಮಾಡು.
ಅಲ್ಲ ಇವನ ಮಲ್ಯನೆಂಟಿ ಎಂತ ಆಸೆ ದಡ್ಡ ಇದ್ದಾಳಪ್ಪ. ಅಲ್ಲ, ನಾನು ನಿನ್ನೆ ಅಷ್ಟೆಲ್ಲ ಬೆಂಕಿ ಹಚ್ಚಿ ಕಳಿಸಿದ್ನೆ, ಆದ್ರೂ ಮಲ್ಯನೆಂಟಿ ಈ ಮಲ್ಯನ್ನ ಗೌಡ್ಸೆನ್ನ ಕಬ್ಬಿನೊಲ್ದಾಗ ನೋಡಿ ಬುಟ್ ಕಸ್ ದೇವ್ರ ಗುಡಿಗೆ ಬಂದಾಳಲ್ಲಪ್ಪ. ಈ ಕಲ್ ದೇವ್ರು ಅದು ಏನು ವರ ಕೊಡುತ್ತೆ ಏನು? ನಮ್ಮ ಜನ ಇದು ಯಾವಾಗ ಸುಧಾರಿಸ್ತಾರೋ ಏನು? ಅವರಿಬ್ರಿಗೆ ಒಂದು ಗತಿ ಕಾಣಿಸಿ ಬ್ಯಾರೆ ಮಾಡ್ತಾಳ ಅಂತ ನಾ ಮಾಡಿದ್ನೆ. ಆದ್ರೆ ಈ ಹುಡುಗಿ, ಈ ಮಲ್ಯನೆಂಟಿ ಇಲ್ಲಿ ಬಂದು ಕೈಸಿ ಗುಡಿಯಾಕ ಕುಂತ ಕಲ್ ದೇವ್ರಿಗೆ ಬಿಡ್ಕೊಂಡು ಹೊಂಟಾಳ. ನಮ್ಮ ದೇಶದ ಪರಿಸ್ಥಿತಿ ಇನ್ನ ಯಾವಾಗ ಉದ್ಧಾರ ಆಗುತ್ತೋ ಏನೋ. ಹಿಂಗಾದ್ರೆ ಬಗೆಹರಿಯೋದಲ್ಲಿದೆ. ಆ ಮಲ್ಯಾಗ ಗೌಡ್ಸೇನಿಗೆ ನಾನಾ ಒಂದು ಗತಿ ಕಾಣಿಸ್ತೀನಿ, ನಾನಾ ಅವ್ರಿಬ್ರನ್ನ ಬ್ಯಾರೆ ಮಾಡಕ ಪ್ರಯತ್ನ ಮಾಡತ್ನ. ಮಗನ ಮಲ್ಯ, ಎಷ್ಟೊಂದು ತಿಂಡಿ ಇರ್ಬೇಕಿಲ್ಲ ನಿಮ್ಮಿಬ್ರಿಗೆ. ಅಲ್ಲ, ಆ ಗೌಡ್ಸೇನಿ ನಿನ್ನ ಬಿಟ್ರೆ ನೀ ಗೌಡ್ಸೇನಿ ಬಿಡಲ್ಲ, ನೀನ್ ಆಕಿನ ಬಿಟ್ರೆ ಆಕಿ ನಿನ್ನ ಬಿಡಲ್ಲ. ನಿಮ್ಮಿಬ್ರದ್ದು ನೋಡಿ ನೋಡಿ ನನಗೆಲ್ಲ ತಲೆ ಚಿಟ್ಟಂದು ಹೋಗೈತಿ. ಈ ಮಲ್ಯ ಗೌಡ್ಸೇನಿ ಆಗ್ಲಲ್ಲ ಅಂತ ಗೊತ್ತಿದ್ರನ್ನ ಮಲ್ಯನ ಹೆಂಡತಿ ಎಂತ ಹುಚ್ಚಿರ್ಬೇಕಾಕಿ. ಅಲ್ಲ, ಈ ಕಲ್ ದೇವ್ರಿಗೆ ಬಂದು ಕೈಸಿ ಬೇಡ್ಕೊಂಡು ಹೊಂಟಾಳ. ಈ ಕಲ್ ದೇವ್ರನ್ನ ಏನ್ ಕೊಡತಾನ ಆಕಿಗೆ? ಇದ್ರಿಂದ ಏನ್ ನಡ್ದೈತಿ ಅಂತಂದು ನನಗ್ ಗೊತ್ತೈತಿ. ಆದ್ರ ಆಕಿ ಬಂದು ಆ ದೇವ್ರ ಮುಂದೆ ಎಲ್ಲ ಹೇಳ್ಯಾಳ. ಅವ್ರಿಬ್ರನ್ನ ಮಲ್ಯನ ಗೌಡ್ಸೇನ ಆಗಲ್ಸ ಕೆಲಸ ಆ ಕಲ್ ದೇವ್ರು ಹೆಂಗ್ ಮಾಡ್ತಿದ್ದತ್ತೆ, ಎಂತ ಶಾಣಕ್ಕಿದ್ದಾಳ ಆಕಿ. ಆದ್ರ ದೇವ್ರ ಅದಿದೆ ಅಂತಂದು ಆಕಿ ಇಷ್ಟು ನಂಬ್ಯಾಳ ಅಂದಿಂದ ನಿನಗೆ 2 ದಿನ ಟೈಮ್ ಕೊಡತ್ನ. ಆ ಗೌಡ್ಸೇನ ಮಲ್ಯನ ನೀನ್ ಅಗಲ್ಸ್ಬೇಕು. 2 ದಿನದೊಳಗ ಅವ್ರ ಏನ್ ಅಗಲ್ದ್ರಪ್ಪ ಅಂದ್ರ ದೇವ್ರ ಇದಾನಂತಂದು ನಾನು ನಂಬತ್ನ. 2 ದಿನಕ್ಕ ನಿನ್ನಿಂದ ಆಗ್ಲಿಲ್ಲ ಅಂದ್ರ ಮೂರನೇ ದಿನಕ್ಕ ನನ್ನ ಪವರ್, ಈ ರಾಮನ್ ಪವರ್ ಏನಂತಂದು ತೋರಿಸ್ನ. ದೇವ್ರೇ ನೆನ್ಪಿಟ್ಕೊಂಡಿರ, ಇನ್ನೂ 3 ದಿನ ಕಳೆದು 4ನೇ ದಿನಕ್ಕ ನಾನೇ ಬರ್ತೀನಿ, ನೀ ಗೆದ್ಯೋ ಇಲ್ಲ ನಾ ಗೆದ್ದೀನಿ ಅಂತಂದು ಹೇಳಕನ ಬರ್ತೀನಿ. ಇದು ಈ ರಾಮೆ ಆಗ್ತಿರೋ ಚಾಲೆಂಜ್.
ನಾವಿಬ್ರು ಸೇರಿ ಆಕಿನ್ ಕತ್ತಿನ ಮುಗಿಸ್ಬಿಡುನು. ನಾವಿಬ್ರು ಸೇರಿ ಆಕಿನ್ ಕತ್ತಿನ ಮುಗಿಸ್ಬಿಡುನು. ನಾವಿಬ್ರು ಸೇರಿ ಆಕಿನ್ ಕತ್ತಿನ ಮುಗಿಸ್ಬಿಡುನು. ನಾವಿಬ್ರು ಸೇರಿ ಆಕಿನ್ ಕತ್ತಿನ ಮುಗಿಸ್ಬಿಡುನು.
ಈಕಿ ಮಲ್ಲನ್ ಹೆಂಡ್ತಿದ್ದಂಗದಾಳ, ಈ ಕಡಕ್ ಬರಾತ ಕೇಳ್ಬೇಕ. ಏನ್ ಸೌಂದರ್ಯ, ಎಲ್ಲಿ ಗುಡಿಗ್ ಹೋಗಿದ್ದೆ? ಏನ್ ಕೇಳ್ಕೊಂಡೆ? ಹಾ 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 ಹಾ, ನನ್ ಗಂಡನ ದೂರ ಮಾಡ್ಬೇಡಪ್ಪ ದೇವ್ರೇ, ಗೌಡ್ತಿನ ನನ್ ಗಂಡ ನಿನ್ ದೂರ ಇರು ಅಂತ ಕೇಳ್ಕೊಂಡೆ. ಮತ್ತ ನೀ ಕೇಳ್ಕೊಂಡಿದಿ, ನಿನಗ ದೇವ್ರ ವರ ಕೊಡ್ತಾನ. ಈಗ ನಾನು ಕೇಳ್ಕೊಳಕ್ ಹೊಂಟಿನಿ. ನಾನು ಏನ್ ಕೇಳ್ಕೊತೀನಿ ಗೊತ್ತನ? ನನ್ನ ಮಲ್ಯನ ಸಾಯಿತನ ದೂರ ಮಾಡ್ಬೇಡ ದೇವ್ರೇ ಅಂತ ಕೇಳ್ಕೊತೀನಿ. ಮತ್ತ ದೇವ್ರ ಯಾರಿಗ್ ವರ ಕೊಡ್ತಾನೋ?
ದೇವ್ರ ಯಾರಿ ವರ ಕೊಡ್ತಾನಂದಿ ಏನ್ ಹೇಳದ್ರಿ ಗೌಡ್ತಾರ? ಧರ್ಮ ಯಾಕಡೆ ಇರ್ತಾವ ಆ ಕಡೆ ಹೊಳತದ್ರಿ.
ಓಹೋ, ನೀ ಧರ್ಮದ ಮೇಲೆ ನಡಕೇನ? ಆಯ್ತು, ನಿನ್ ಧರ್ಮ ನಿನ್ ಜೋಡಿನೇ ಇರ್ಲಿ. ನಾನು ನೋಡ್ತೀನಿ, ನಿನ್ಕಿನ ಹೆಚ್ಚ ಭಕ್ತಿ ಮಾಡ್ತೀನಿ, ನಿನ್ಕಿನ ಹೆಚ್ಚ ನಡ್ಕೋತೀನಿ ದೇವ್ರಿಗೆ. ಯಾರಿಗ್ ದೇವ್ರು ಒಲಿತಾನೋ, ಯಾರಿಗ್ ವರ ಕೊಡ್ತಾರ ಅಂತೇಳಿ. ಮಲ್ಯ ಯಾರ ಹತ್ರ ಇರ್ತಾನೋ ನೋಡುನ.
ಅಲ್ಲ, ಇವನು ಗಡ್ಸೇನ್ ಯಾಕೆ ಈ ಕಡೆ ಬರಾಕತ್ತೇಳಲ್ಲ? ಏನ್ ಕೆಲ್ಸ ಐತೆ ಅಂತ ಕೇಳಿದ್ರ ತಡಿ.
ಅಯ್ಯೋ ಶಿವನೇ, ಈ ಶನಿ ಯಾಕ ಮುಂದ ಅಡ್ಡ ಬರಾತೈತಿ? ಆಯ್ತು, ಮುಗ್ದೇ ಹೋಯ್ತು ನನ್ ಕೆಲಸ ಆದಂಗೆ. ಅಯ್ಯೋ, ಇವನಿಗೇನ್ರಿ ಮಾಡ್ಲಿ ಅಂತೀನಿ ನಾನು.
ಯಾಕ್ರಿ ಗಡ್ಸೇನ್ಯಾರ, ದೇವ್ರ ಈ ಕಡೆ ಗೊಂಚಲ್ಲ?
ಅಲ್ಲ, ನಿನಗೊಂದಿಟ್ಟು ಬಾಯಾಗ ಏನ್ರಿ ಇಟ್ಕೊಂಡು ಸುಮ್ ಹೋಗಕ್ ಆಗುದಿಲ್ಲ? ಆ ಒಳ್ಳೆ ಕೆಲ್ಸಕ್ ನಾವ್ ಹೊಂಟಿನಿ, ಎಲ್ ಹೊಂಟಿದಿ ಏನ್ ಹೊಂಟಿದಿ ಅಂತ ಸರಿ ಬೆಕ್ಕ ಅಡ್ಡ ಬಂದಂಗ್ ಬರ್ತಿಲ್ಲ.
ಯಾಕ್ರಿ ಗಡ್ಸೇನ್ಯಾರ, ಹಿಂಗ್ಯಾಕ್ ಬೇಕೈತ್ರಿ? ಕೇಳಿದ್ದೇನ್ ತಪ್ಪಾತನ್ರಿ?
ಏ, ನಿನ್ ಕೆಲ್ಸ ನೀ ನೋಡ್ಕೋರೋ. ನನ್ನ ಮುಂದ್ ಬಂದು ಎಲ್ ಹೊಂಟ್ರಿ, ಏನ್ ಮಾಡಾತೀರಿ, ಯಾಕ ನಾ ಎಲ್ಲಾ ನಿನಗ್ ಹೇಳೇ ಮಾಡ್ಬೇಕನ?
ಹಂಗಲ್ರಿ ಗಡ್ಸೇನ್ಯಾರ, ಏನ ಕೇಳಿದ್ನಿ.
ಏನ್ ಕೇಳ್ದಿ? ನನ್ ಗೌಡಗನ ಹೇಳಂಗಿಲ್ಲ, ಇನ್ ನಿನಗೇನ್ ಹೇಳಿ ನೋಡು. ಇದೇ ನಿನಗ್ ಲಾಸ್ಟ್ ವಾರ್ನಿಂಗ್. ಇನ್ನೊಂದ್ಸತಿ ನನಗೆಲ್ಲರ ಸಿಕ್ಕಿ ನನಗ್ ಮಾತಾಡ್ಸಕ ಹೋಗ್ಬ್ಯಾಡ್ನಿ, ಆಯ್ತನ? ಸುಮ್ಮ ಬಾಯಾಗ ನಾಲ್ಗಿ ಇಟ್ಕೊಂಡು ಹೋಗದ.
ಸರಿ ತಗೋ, ಹೋಗ್ರಿ ಹೋಗ್ರಿ ಗಡ್ಸೇನ್ಯಾರ.
ಹಾ, ಹಂಗಿರ್ಬೇಕ ಅಂಜಿಕೆ.
ಎಂತ ಬಾಳೆ ಅವನು. ದೇವಿ ಬನ್ನಿ ಮಹಾಕಾಳಿ, ನನ್ನ ಹಣೆ ಬರ್ದಾಗ ಏನು ಬರ್ದ್ಯಾವ? ನಮ್ಮ ಮನಿತನ ಅಂದ್ರೆ ಎಂಥ ಮನಿತನ, ಗೌಡ್ಕಿ ಮನಿತನ, ತಲಾ ತಲಾಂತರದಿಂದ ನ್ಯಾಯ ಹರ್ಕೊಂಬಂದಂತ ಮನಿತನ. ಈಗ ನಾಲ್ಕು ಮಂದಿ ಆಡ್ಕೊನಂತ ಮನಿತನ ಆಗೈತೆವ ತಾಯಿ ನಂದು. ಈಗ ನಾಲ್ಕು ಮಂದಿ ನ್ಯಾಯ ಹರಿಯಕ್ಕೆ ಹೋದ್ರ ನಿನ್ನ ಮನ್ಯಾಗ ನೀನ್ ನ್ಯಾಯ ಹರ್ಕೊ ಹೋಗು, ನಂದೇನು ನ್ಯಾಯ ಹರಿಯಕ್ಕೆ ಬರ್ತೀನಿ ಅಂತ ನಂಗೆ ಆಗೈತೆವ. ಸ್ವಲ್ಪ ಕರುಣೆ ತೋರವ ತಾಯಿ, ಕರುಣೆ ತೋರು. ಇಷ್ಟೆಲ್ಲ ಆಗ್ಬೇಕಾದ್ರ ನನ್ನ ಹೆಂಡತಿನ ಕಾರಣ ತಾಯಿ. ನಿನ್ನ ಮುಂದೆ ಬಂದು ತಲೆ ತಗ್ಸಾವ, ಇಡೀ ಊರು ಮುಂದೆ ತಲೆ ತಗ್ಸಂಗಾಗೈತವ ತಾಯಿ. ನಮ್ಮ ಮನಿ ಗೌರವ ಘನತೆ, ನಮ್ಮ ಮನಿತನದ ಹೆಸರು ಎಲ್ಲ ಹಾಳು ಮಾಡಿಟ್ಲು ನನ್ನ ಹೆಂಡತಿ. ನನ್ನ ಹೆಂಡತಿ ಕನ್ಕರ್ ನಾ ಬ್ಯಾಡ, ನನಗೂ ಆಕಿ ಬ್ಯಾಡ ತಾಯಿ. ಆಕಿಗೆ ಬುದ್ಧಿ ಕೊಡ್ತೇವೋ ಗೊತ್ತಿಲ್ಲ, ಕಷ್ಟ ಕೊಡ್ತೇವೋ ಗೊತ್ತಿಲ್ಲ, ಆಕಿಗೆ ನೀ ಏನು ಮಾಡ್ತೀವಿ ನನಗೆ ಗೊತ್ತಿಲ್ಲವ ತಾಯಿ. ಆಕಿನಿಂದ ನನ್ನ ಮನಿತನಕ್ಕೆ ಹೆಸರು ಕೆಟ್ಟ ಹೆಸರು ಅನ್ಕರ್ ಬರಕ್ ಹೋಗ್ಬಾರ್ದವ, ಬರ್ಲಾರ್ದಂಗ ನೀ ನೋಡ್ಕೋ ತಾಯಿ, ನೀನ ನೋಡ್ಕೋ ಯವ್ವ ತಾಯಿ. ನಿನ್ನ ಕೈ ಮುಗಿದು ಕೇಳ್ಕೊಂತೀನಿ, ನನ್ನ ಮನಿತನ ಗೌರವ ಘನತೆ ನಮ್ಮ ಮನಿತನ ನೀನ ಎತ್ತಿಡಿಯವ ತಾಯಿ, ಎತ್ತಿಡಿ.
ಅಲ್ಲ ಇವ್ ನಾನು ಮಲ್ಯ ನೆಂಟಿ ತಲೆ ಕೆಟ್ಟಂಗ ಈ ಸೋಳ ಗೌಡಗ್ಗೊಂದು ತಲೆ ಕೆಟ್ಟೈತ್ ಬಿಡಪ್ಪ. ಮಲ್ಯ ನೆಂಟಿ ನೋಡಿದ್ರ ಅಲ್ಲಿ ಗುಡಿಗೆ ಹೋಗಿ ಕಲ್ ದೇವ್ರಿಗೆ ಕೈ ಮುಗಿತಾಳ. ಈ ಸೋಳ ಗೌಡ್ ನೋಡಿದ್ರ ಬನ್ನಿ ಗಿಡಕ್ ಬಂದ್ ಕೈ ಮುಗಿತೇನ. ಏನ್ ಇರ್ಬೇಕು, ಹೋಗಿ ಕೇಳಮ್ ತಡಿ. ನಮಸ್ಕಾರ ರೀ ಗೌಡ್ರ, ಯಾಕ್ರಿ ಇಲ್ಲಿ ಕಟ್ಟಿಗೆ ಬಂದ್ ಕುಂತ್ರಿ ಅಲ್ಲ?
ಅಲ್ಲೇ ಲೇ ರಾಮ, ನಿನಗ ನಾನು ಎಲ್ಲಿ ಕುಂತ್ರ ಸಮಾಧಾನ ಆಗತ್ತೆ ಅಲ್ಲೇ ಕುಂದಿರ್ತೀನಿ ನಾನು.
ಹಿಂಗ್ಯಾಕ್ರಿ ಗೌಡ್ರ?
ಅಲ್ಲಲ್ಲಿ ಊರಾಗ ಕುಂತ್ರ ಮಂದಿ ಕಾಟ, ಮನ್ಯಾಗ ಕುಂತೇನಂದ್ರ ನನ್ನ ಹೆಂಡತಿ ಕಾಟ, ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತೇಳಿ ದೇವ್ರ ಕಟ್ಟಿ ಮ್ಯಾಗ ಕುಂತ್ರ ಹಿಂಗ ಅನ್ನಕತ್ತಿಲಿ. ನಾನು ಎಲ್ಲಿ ಕುಂತ್ರ ನಿನಗೆ ಸಮಾಧಾನ ಆಗತ್ತೆ ಅಲ್ಲೇ ಹೋಗಿ ಕುಂದಿರ್ತೀನಿ.
ನೀವ್ ಹೇಳೋದು ಬರೋಬ್ಬರಿ ಐತ್ ಬಿಡ್ರಿ. ಲಜ್ಜಿಗಟ್ ಮಂದಿ ಎಲ್ಲಿ ಕುಂತ್ರಿ ಏನೈತಿ? ಸರಿಗೆ ಹೆಂಡ್ತಿನ ಮೆತ್ತಗೆ ಇಟ್ಕೊಳಕ್ಕಾಗಿಲ್ಲ, ಗೌಡ ಅಂತ ಗೌಡ ಬಂದ್ ಬನ್ನಿ ಗಿಡಕ್ ಕೈ ಮುಕ್ಕಂತ ಕುಂತಾನ. ನಿಮ್ಮಂತಾರ ಇರೋದ್ರಿಂದ ಇನ್ನೂ ಉದ್ಧಾರ ಆಗವಲ್ತ ಊರ. ಹೋಗೋಗ ಕೆಲ್ಸ ನೋಡೋಗ.
ತಾಯಿ ಬನ್ನಿ ಮಹಾಕಾಳಿ, ಇಷ್ಟೆಲ್ಲ ಕೇಳಿ ನನ್ಗ ಸಹಿಸ್ಕೊಳೋದು ಆಗವಲ್ದವ. ನನಗೊಂದ್ ದಾರಿ ತೋರ್ಸವ ತಾಯಿ, ನೀ ನನಗೊಂದ್ ದಾರಿ ತೋರ್ಸ.
ರೀ, ಎಲ್ ಕರ್ಕೊಂಡ್ ಹೊಂಟ್ರಿ ನನ್ನ?
ನಿನ್ನ ಎಲ್ಲಿ ಕರ್ಕೊಂಡು ಹೋದ್ರೆ ಏನೈತಿ?
ಏನ್ ಹಂಗಂದ್ರ?
ನನ್ನ ಮಾನ ಮರ್ಯಾದೆ, ನನ್ನ ಮನಿತನದ ಹೆಸರು, ನನ್ನ ಗೌರವ ಎಲ್ಲ ಹಾಳು ಮಾಡಿಟ್ಟಿದಿ. ಇಷ್ಟೆಲ್ಲ ಮಾಡಿದಿ, ನಿನ್ನ ನಾನು ಸುಮ್ಮನೆ ಬಿಡ್ಲೆ?
ಅಂದ್ರ?
ನೀನು ನಿನ್ನ ಜೀವನ ಎಲ್ಲಿ ಆರಂಭ ಮಾಡಿದ್ದಿ ನೋಡು, ನಿನ್ನ ಜೀವನನ ಇಲ್ಲೇ ಅಂತ್ಯ ಮಾಡಕ್ ಕರ್ಕೊಂಡು ಹೊಂಟಿ ನಾ ನಿನ್ನ.
ಏನ್ ಮಾಡ್ಬೇಕು ಅನ್ಕೊಂಡ್ರಿ ನೀವು?
ಏನು ಮಾಡ್ಬೇಕಂತ ಅಂತ ತಿಳ್ಕೊಂಡ್ಯಾನ? ನನ್ನ ಏನು ಉಳಿಸಿದೆ ಹೇಳ? ಹೆಸರು ಹಾಳು ಮಾಡಿದಿ, ನನ್ನ ಗೌರವ ಹಾಳು ಮಾಡಿದಿ, ನನ್ನ ಮನೆತನ ಕಿಮ್ಮತ್ತು ಮರ್ಯಾದೆ ಎಲ್ಲ ಹಾಳು ಮಾಡಿದಿ. ನಿನ್ನ ನಾ ಸುಮ್ಮನೆ ಬಿಟ್ರೆ ನನ್ನ ಜೀವನ ಹೊಡೆಯಂಗಿಲ್ಲ ಅನ್ನೋದು ಏನು ಗ್ಯಾರಂಟಿ? ನೀ ನನ್ನ ಜೀವನ ಹೊಡಿತಿದಿ, ಅದಕ್ಕೆ ನಾನು ನಿನ್ನ ಸಾಯ್ಸಕ ಇಲ್ಲಿ ತೊಗೊಂಬಂದಿನಿ. ನೀ ಯಾಕೆ ಬಾಯಿ ಮುಚ್ಕಂತಿ ಗೌಡ್ಶನಿ? ನಿನ್ನ ಬಾಯಿ ಪರ್ಮನೆಂಟ್ ಮುಚ್ಚ ಕೆಲಸ ನಂದೈತದು.
ಈ ಗೌಡ ಮಗ ಎಂತ ಅನಾಹುತ ಕೆಲಸ ಮಾಡಿದ್ನಪ್ಪ ಅಂತ ನಾನು. ಈ ಗೌಡ್ಸೆನ್ನ ಕುತ್ತಿಗಿಚ್ಚಿಗೆ ಕೊಲ್ಲಿಬಿಟ್ನ. ನಾನು ಒಂದ್ಸತಿ ನಾ ಗೌಡ್ಸೆನಿಗೆ ಗಜ್ಮ ಮಾಡ್ಬೇಕು ಗಜ್ಮ ಮಾಡ್ಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡಿದ್ನೆ. ಈ ಸೋಮ ನೋಡಿದ್ರ ಪರದೇಶಿ ಮಾಡಿಬಿಟ್ನಲ್ಲಪ್ಪ ನಮ್ಮನ್ನ ಅಂತ. ಅಲ್ಲ, ಬಾಯನ ಎಂಥ ಬಾಯಿ ಆಗಿದ್ದತ್ ನಂದು. ಮಲ್ಯನೆಂಟಿ ಕಲ್ ದೇವ್ರಿಗೇನ ಕೈ ಮುಗಿಲಿ, ಕಟ್ಟಿಗೆ ದೇವ್ರಿಗೇನ ಕೈ ಮುಗಿಲಿ, ನನ್ಗೆ ಯಾಕೆ ಬೇಕಾಗಿತ್ತಿದೆಲ್ಲ? ಬಾಯಾಗ ನಾಲಿಗೆ ಇಟ್ಕೊಂಡು ಸುಮ್ ಕುಂದ್ರದಾಗ್ಲಿಲ್ಲ ನೋಡ್ ನನಗೆ. ಅಂದಂಗ ಮಲ್ಯನ ಗೌಡ್ಸೆನ್ನ ಬ್ಯಾರೆ ಮಾಡತ್ನಂತಂದು 2 ದಿನ ಟೈಮ್ ಕೊಟ್ಟಿನಿ ದೇವ್ರಿಗೆ. ಆದ್ರ ದೇವ್ರು ಬ್ಯಾರೆ ಮಾಡಲ್ಲ ಅಂತಂದು ಮಾಡಿದ್ ನಾನು, ಕಲಸ ಮಾಡಿಬಿಟ್ಲ ಗೌಡ್ಸೆನ್ನ.
ಈಗ ನಾ 2 ದಿನ ಬಿಟ್ಟು ಮೂರನೇ ದಿನಕ್ಕೆ ಗುಡಿಗೆ ಬರ್ತನಂತ ಹೇಳಿದ್ನೆ. ಅದನ್ನ ಹೇಳಕನ ಒಳ್ಳೆ ಹೋಗ್ಬೇಕಲ್ಲ ನಾನು. ಈಗ ಯಾವ ಮುಖ ಇಟ್ಕೊಂಡು ಹೋಗ್ಲಿ? ಹೆಂಗನ ಆಗಲಿ, ಈಗ ಗೌಡ್ಸೇನಿ ಕಲಾಸ ಆದಂಗ ನಾನು ಕಲಾಸ ಆಗೋದು ಬೇಡ. ಹೋಗ್ಕೇಸಿ ಕೈ ಮುಗ್ದು ತಪ್ಪಾತಂತಂದು ಒಳ್ಳೆ ಬರಮ್ಮ.
ಕಡೆಗೂ ನಾ ನಂಬಿದ್ದೇವ್ರ ನಂಗ್ ಮೋಸ ಮಾಡ್ಲಿಲ್ಲ ನೋಡ್ರಿ. ನನ್ನ ನಾ ಒಂದ್ ಮಾಡೋದು ಎರಡು ಸರ್ಕಲ್ ಇದ್ದಿರ್ಬೇಕತ್ರಿ.
ದೇವರು ತನ್ನ ಯಾರು ನಂಬ್ತಾರ ಅವ್ರಿಗೆ ಎಂದೂ ಮೋಸ ಮಾಡಂಗಿಲ್ಲ. ನಿನಗಷ್ಟ ಅಲ್ಲ, ಯಾರಿಗಾರ ಅಷ್ಟ. ದೇವ್ರ ಯಾವಾಗಲೂ ದೇವ್ರ. ಮತ್ ಇನ್ನೊಂದೇನಂದ್ರ, ದೇವ್ರ ತಲೆ ಕೆಟ್ಟದಕ್ಕೆ ಯಾವತ್ತೂ ಜಾಗನ ಇಲ್ಲ. ದೇವ್ರ ಯಾವಾಗಲೂ ಧರ್ಮದ ಕಡೆನ ಇರೋದು. ನೀನ್ ಧರ್ಮದ ಕಡೆ ಇದ್ದಕನ ದೇವ್ರ ಇವತ್ತ ನನ್ನ ನಿನ್ನ ಇಬ್ಬರನ್ನು ಒಂದು ಮಾಡಿರೋದು. ಬಾ.
ದೇವ್ರೆ, ನಾ ಎಂತ ಪಾಪ ಗೇಡಪ್ಪ, ಇವತ್ತು ನಿನ್ ದರ್ಶನಕ್ಕೆ ಬಂದಿನಿ ಅಂದ್ರ ನಿನ್ ಬಾಗ್ಲೇ ಹಾಕೈತಿ. ನಾನು ಕ್ಷಮಿಸ್ಬಿಡಪ್ಪ, ನಾನು ದೊಡ್ಡ ತಪ್ಪು ಮಾಡೀನಿ. ನಿನ್ಗ ಕಲ್ಲು ಕಗ್ಗಲ್ಲು ಅದು ಇದು ಅಂದೆ, ಆದ್ರ ನಿನ್ ದೇವ್ರಂತ ಪ್ರೂವ್ ಮಾಡಿಬಿಟ್ಟೆ. ತಪ್ಪ ತಪ್ಪ ದೇವ್ರೆ, ನಾನು ಹೊಟ್ಟೆಗಕ್ಕೆ.